ಪ್ರೀತಿಯ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ವಾಯುಭಾರ ಕುಸಿತ ಆಗಿದೆ, ಚಂಡಮಾರುತ ಬರ್ತಾ ಇದೆ, ಮಳೆ ಹೆಚ್ಚು ಇದೆ, ವಾತಾವರಣ ಹದಗೆಟ್ಟಿದೆ ಅಂತಕ್ಕಂತ ಮಾತುಗಳನ್ನ ನಾವು ಕೇಳ್ತಾನೆ ಇರ್ತೀವಿ. ಹಾಗಾದ್ರೆ ಏನಿದು ವಾಯುಭಾರ ಕುಸಿತ ಅಂದ್ರೆ ಏನು, ಚಂಡಮಾರುತ ಅಂದ್ರೆ ಏನು, ಇವು ಹೇಗೆ ಬರ್ತವೆ, ಯಾವ ರೀತಿಯಾಗಿ ವಾತಾವರಣದಲ್ಲಿ ಪರಿಣಾಮವನ್ನು ಬೀರ್ತವೆ, ಈ ವಿಚಾರಗಳಿಗಾಗಿ ಈ ವಿಡಿಯೋನ ಕಂಪ್ಲೀಟ್ ಸ್ಕಿಪ್ ಮಾಡ್ದೇನೆ ನೋಡಿ. ನಾನು ಡೀಟೇಲ್ಸ್ ಅನ್ನ ಕೊಡಕ್ ಹೋಗ್ತಾ ಇದ್ದೀನಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಏನಪ್ಪಾ ಅಂತ ಹೇಳಿದ್ರೆ, ಭೂಮಿಯ ಮೇಲೆ ಒಂದು ವಾಯುಮಂಡಲ ಅಂತಿದೆ, ಅದನ್ನ ಅಟ್ಮಾಸ್ಫಿಯರ್ ಅಂತ ಕರಿತೀವಿ. ಈ ವಾಯುಮಂಡಲ ಬಹುತೇಕವಾಗಿ ಜೀವಿಗಳು, ಪ್ರಾಣಿಗಳು, ಎಲ್ಲಾ ಪಕ್ಷಿ ಸಂಕುಲಗಳು ಕೂಡ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಬದುಕಬೇಕು ಅಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಇಂಥ ವಾತಾವರಣ ಕೆಡುತ್ತಲ್ಲ, ಅದರಲ್ಲೂ ಕೂಡ ನಮ್ಗೆ ಮಳೆಯ ವಾತಾವರಣ ಜಾಸ್ತಿ ಇದ್ದಾಗ ವಾಯುಭಾರ ಕುಸಿತ ಆಗಿದೆ ಅಂತ ಕೇಳ್ತೀವಲ್ಲ, ಏನಿದು? ಆಲ್ರೆಡಿ ಹೇಳ್ದಾಗೆ ಏನು ಭೂಮಿಯ ವಾಯುಮಂಡಲ ಇದೆಯೋ ಈ ವಾಯುಮಂಡಲ ಸೂರ್ಯನಿಂದ ಬರ್ತಕ್ಕಂತ ಈ ಶಾಖವನ್ನ ತಡೆದಿಟ್ಟು ಈ ಭೂಮಿಯ ಜೀವಿಗಳಿಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಒದಗಿಸ್ಕೊಡುತ್ತೆ. ಜೊತೆಗೆ ಹಗಲು ರಾತ್ರಿನಲ್ಲಿ ಎಷ್ಟು ಶಾಖಗಳು, ಎಷ್ಟು ತಣ್ಣನೆಯ ವಾತಾವರಣಗಳು ಬೇಕು ಅಂತಕ್ಕಂಥದ್ದನ್ನು ಕೂಡ ನಿರ್ಧಾರ ಮಾಡ್ಲಿಕ್ಕೆ ಈ ಒಂದು ವಾಯುಮಂಡಲ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. ಹಾಗಾದ್ರೆ ಈ ವಾಯುಮಂಡಲ ಒಂದ್ ಎರಡು ಗಾಳಿಯನ್ನ ಹೊಂದಿದೆ. ಏನದು? ಒಂದು ತಂಪು ಗಾಳಿ, ಇನ್ನೊಂದು ಬಿಸಿ ಗಾಳಿ. ಇವೆರಡೂ ಕೂಡ ಈ ಅಟ್ಮಾಸ್ಫಿಯರ್ ಅಂತಕ್ಕಂಥ ವಾಯುಮಂಡಲದಲ್ಲೇ ಇವೆ. ನೀವು ಕೇಳ್ಬೋದು, ಅದಕ್ಕಿಂತ ಮೇಲ್ಮೇಲೆ ಮೇಲ್ಮೇಲೆ ಹೋದಂತೆ ನಿಮ್ಗೆ ಈ ವಾಯುಮಂಡಲದ ಒಂದು ಭಾರ ಇಳಿತಾ ಆಗ್ತಾ ಹೋಗುತ್ತೆ. ಅದಕ್ಕೇನೆ ಈ ಸ್ಪೇಸ್ ಹೋದಂತವ್ರು ತೇಲಾಡೋದು ಎಷ್ಟು ಅದ್ಭುತವಾಗಿದೆ ನೋಡಿ. ಹಾಗಾದ್ರೆ ಈ ಭೂಮಿಯ ಮೇಲಿರ್ತಕ್ಕಂಥ ಈ ವಾಯುಮಂಡಲದ ಬಿಸಿ ಗಾಳಿ ಸೂರ್ಯನ ಶಾಖಗಳಿಗೆ ಒಳಪಟ್ಟು ಈ ವ್ಯತ್ಯಾಸವನ್ನ ಹೊಂದುತ್ತೆ. ಯಾವಾಗ ಈ ಬಿಸಿ ಗಾಳಿ ಸೂರ್ಯನ ಶಾಖದಿಂದ ಏನು ಆ ಗಾಳಿಯ ಒಂದು ಕಣಗಳಿರ್ತಾವೋ ಆ ಕಣಗಳು ಬೇರ್ಪಡ್ತವೆ. ಅವು ಬೇರ್ಪಟ್ಟಂತ ಸಂದರ್ಭದಲ್ಲಿ ಆ ಕಣಗಳು ಮೇಲ್ಮುಖನಾಗಿ ಚಲಿಸ್ತವೆ, ಅಂದ್ರೆ ಹಗುರವಾಗಿ ಮೇಲ್ಮುಖನಾಗಿ ಚಲಿಸ್ತವೆ. ಯಾವಾಗ ಆ ಒಂದು ಗಾಳಿಯ ಕಣಗಳು ಮೇಲ್ಮುಖನಾಗಿ ಚಲಿಸ್ತಾ ಹೋದ್ವೋ ಅವು ಹಗುರಾಗ್ಬಿಟ್ಟಿರ್ತವೆ. ಆಗ ಆ ಭಾಗದಲ್ಲಿ, ಅಂದ್ರೆ ಆ ಒಂದು ಭಾಗದ ವಾತಾವರಣದಲ್ಲಿ ಗಾಳಿ ತನ್ನ ಭಾರದ ಸಾಂದ್ರತೆಯನ್ನ ಕಳ್ಕೊಳ್ಳುತ್ತೆ. ಸುತ್ತ ತಂಪಾದ ಗಾಳಿಗಳಿರ್ತಾವಲ್ಲ, ಬಹುತೇಕವಾಗಿ ತಂಪು ಗಾಳಿಯ ಕಣಗಳು ಕೂಡ್ಕೊಂಡಿರ್ತವೆ. ಆ ಕೂಡಿಕೊಂಡಿರುವ ಸಂದರ್ಭದಲ್ಲಿ ಅವು ಭಾರವಾಗಿ ಇರ್ತವೆ, ಮೇಲ್ಮುಖನಾಗಿ ಚಲಿಸಲ್ಲ, ಎಲ್ಲಿದ್ದೋ ಅಲ್ಲಿರ್ತವೆ. ಅವು ಈ ಒಂದು ಏನು ಜಾಗ ಖಾಲಿ ಆಯ್ತೋ, ಬಿಸಿಗಾಳಿಯ ಈ ಕಣಗಳು ಮೇಲ್ಮುಖನಾಗಿ ಹೋಗ್ಬಿಟ್ವೋ, ಆ ಜಾಗಕ್ಕೆ ರಭಸವಾಗಿ ಬರ್ತವೆ. ಆ ರಭಸವಾಗಿ ಬಂದಂತ ಪ್ರದೇಶ ಇದೆಯಲ್ಲ, ಆ ರಭಸಕ್ಕೆ ಗಾಳಿ ಏನ್ ಮಾಡುತ್ತೆ? ತಿರುಗುತ್ತೆ. ಯಾವ ಪ್ರದೇಶದಲ್ಲಿ ಗಾಳಿಗೆ ತಿರುಗ್ತಾ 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 ಫೋರ್ಸ್ ಆಯ್ತೋ ಆ ಪ್ರದೇಶದಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ. ಬಹುತೇಕವಾಗಿ ವಾಯುಭಾರ ಕುಸಿತಗಳಾಗ್ತಕ್ಕಂಥದ್ದು ಆ ಸಮುದ್ರದ ತೀರ ಪ್ರದೇಶಗಳಲ್ಲಿ. ಯಾವಾಗ ಆ ಭಾಗದಲ್ಲಿ ಹೆಚ್ಚು ಹೆಚ್ಚು ಗಾಳಿ ಪ್ರೆಷರ್ ಆಗುತ್ತೋ ಅದನ್ನ ನಾವು ಚಂಡಮಾರುತ ಅಂತ ಕರಿತೀವಿ. ಯಾವ ಬಿಸಿಯ ಗಾಳಿಯ ಕಣಗಳು ಮೇಲ್ಮುಖನಾಗಿ ಹೋಗಿ ಹಗುರ ಆಗ್ಬಿಟ್ವೋ ಅದನ್ನ ವಾಯುಭಾರ ಕುಸಿತ ಅಂತ ಕರಿತೀವಿ. ಈಗ ನಾನು ಒಂದು ಉದಾಹರಣೆ ಕೊಟ್ರೆ ನಿಮ್ಗೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಈಗ ದೊಡ್ಡದೊಂದು ಪಾತ್ರೆ ತೆಗೆದುಕೊಳ್ಳಿ, ಅದರಲ್ಲಿ ಮಧ್ಯಭಾಗದಲ್ಲಿ ಯಾವ್ದಾದ್ರೂ ಒಂದು ವಸ್ತುವನ್ನ ಇಡ್ರಿ, ಸುತ್ತ ಅದಕ್ಕೆ ನೀರನ್ನ ಅಥವಾ ಮರಳನ್ನ ತುಂಬಿ. ನೀವು ಆ ಮಧ್ಯಭಾಗದ ಏನು ವಸ್ತು ಇದೆಯೋ ಅದನ್ನ ನೀವು ಈ ಬಿಸಿಯ ಗಾಳಿಯ ಕಣಗಳು ಅಂತ ಅನ್ಕೊಳ್ಳಿ. ಸುತ್ತ ಏನಿದೆಯೋ ಅದನ್ನ ನೀವು ತಂಪು ಗಾಳಿಯ ಕಣಗಳು ಅಂತ ಅನ್ಕೊಳ್ಳಿ. ಯಾವಾಗ ಈ ಒತ್ತಡ ಈಕ್ವಲ್ ಆಗಿರುತ್ತೆ, ಬಿಸಿಯ ಗಾಳಿಗಳು ಅಲ್ಲೇ ಇರ್ತವೆ, ತಂಪು ಗಾಳಿಯ ಕಣಗಳು ಅಲ್ಲೇ ಇರ್ತವೆ, ಇವೆಲ್ಲ ಈಕ್ವಲ್ ಆಗಿರ್ತವೆ. ಯಾವಾಗ ಮಧ್ಯಭಾಗದ ಅಂದ್ರೆ ಆ ಭೂಪ್ರದೇಶದ ಅಂತ ಆ ಭಾಗದ ಆ ಗಾಳಿಯ ಕಣಗಳು ಹಗುರಾಗಿ ಮೇಲ್ಮುಖನಾಗಿ ಹೋಗ್ಬಿಡ್ತಾವೋ ತಕ್ಷಣದಲ್ಲಿ ಅಲ್ಲಿರ್ತಕ್ಕಂಥ ನೀರು ಆರ್ ಮರಳು ತಕ್ಷಣದಲ್ಲಿ ಬರುತ್ತೆ ನೋಡ್ರಿ. ಹಾಗೆ ಈ ಸುತ್ತ ಇರತಕ್ಕಂಥ ಶೀತ ಗಾಳಿಗಳು ತಕ್ಷಣದಲ್ಲಿ ಬಂದು ಸುತ್ತುತ್ತವೆ. ಅದು ಏನಾಗುತ್ತೆ? ಚಂಡಮಾರುತ ಆಗುತ್ತೆ. ಈಗ ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಆದ್ರೆ ಒಂದು ವಿಚಾರ, ಈ ಒಂದು ವಾಯುಮಂಡಲದ ಭಾರ ಎಷ್ಟು ಅಂತ ನೀವು ಕೇಳೋದಾದ್ರೆ 5 ಕ್ವಾಡ್ರಿಲಿಯನ್ ಟನ್ಗಳಿಗಿಂತಲೂ ಹೆಚ್ಚು ಎಂಬತಕ್ಕಂಥ ಮಾಹಿತಿ ಇದೆ. ಅಂದ್ರೆ 500 ಲಕ್ಷ ಕೋಟಿ ಟನ್ಗಳಿಗಿಂತಲೂ ಹೆಚ್ಚು ಎಂಬುದಾಗಿ ಹೇಳ್ಬೋದು. ಇಷ್ಟು ಭಾರ ಇರತಕ್ಕಂತ ಈ ವಾಯುಮಂಡಲದ ಒತ್ತಡ ಆ ಬಿಸಿಯ ಗಾಳಿಯ ಕಣಗಳು ಮೇಲೋದ್ರೆ ಏನಾಗ್ಬೋದು ನೋಡಿ. ಈ ಕಾರಣದಿಂದಲೇ ನಮ್ಗೆ ಆ ಕಾಲಘಟ್ಟದಲ್ಲಿ ಗಾಳಿ ಹೆಚ್ಚು ಬೀಸುವುದು, ಎಲ್ಲಾ ಕಡೆ ಮಳೆಯ ವಾತಾವರಣಗಳು ಆವರಿಸ್ಕೊಳ್ತಕ್ಕಂಥದ್ದು. ನೀವು ಅನ್ಬೋದು ಯಾವ್ದೋ ಭಾಗದಲ್ಲಿ, ಯಾವ್ದೋ ಸಮುದ್ರದ ಭಾಗದಲ್ಲಿ ವಾಯುಭಾರ ಕುಸಿತ ಆದ್ರೆ ಈಗೆಲ್ಲ ಆಗತ್ತಾ ಅಂತ. ನಿಮಗ್ ಗೊತ್ತಿರ್ಲಿ, ನಮ್ಮ ಭೂಮಿನಲ್ಲಿ ಮುಕ್ಕಾಲು ಭಾಗ ನೀರೇ ಇದೆ. ಆ ಎಲ್ಲ ಭಾಗದಲ್ಲಿ ಈ ವಾತಾವರಣ ಕಂಡು ಬಂದ್ರೆ ಇನ್ನಿರ್ತಕ್ಕಂಥ ಕಾಲು ಭಾಗದ ಭೂಮಿನಲ್ಲಿ ಆವರಿಸ್ಕೊಳ್ದೇನೆ ಏನೋ ಪ್ರೀತಿ ವೀಕ್ಷಕರೇ. ಅದಕ್ಕಾಗಿಯೇ ಈ ಪರಿಸರದ ಸಮತೋಲನವನ್ನ ನಾವು ಬಹಳ ಅಚ್ಚುಕಟ್ಟಾಗಿ ಕಾಪಾಡ್ಕೋಬೇಕು, ಏರಿಳಿತ ಆಗದೆ ಇದಾಗೆ ನೋಡ್ಕೋಬೇಕು, ಮರಗಳನ್ನ ಬೆಳೆಸ್ಬೇಕು, ಕೆರೆ ಕಟ್ಟೆ ನದಿಗಳನ್ನ ಕಾಪಾಡ್ಬೇಕು ಅಂತಕ್ಕಂಥದ್ದು ಇದೇ ಉದ್ದೇಶದಿಂದ. ಓಜೋನ್ ಪದರಗಳು ಹಾಳಾಗದಂತೆ ನೋಡ್ಕೋಬೇಕು ಅನ್ನೋದು ಇದೇ ಕಾರಣದಿಂದಾಗಿ. ಪ್ರೀತಿ ವೀಕ್ಷಕರೇ, ಭೂಮಿ ಮೇಲಿನ ಹಲವು ಸಮಸ್ಯೆಗಳಿಗೆ ನಾವು ನೀವೇ ಕಾರಣ ಆಗ್ತೀವಿ. ಆ ದಿಸೆಯಿಂದಾಗಿ ಮುಂದಾದ್ರೂ ಕೂಡ ಎಚ್ಚೆತ್ಕೊಂಡು ಪರಿಸರವನ್ನ ಬಹಳ ಅಚ್ಚುಕಟ್ಟಾಗಿ ಕಾಪಾಡ್ಕೊಳ್ಳೋಣ ಅಂತ ಈ ಮೂಲಕ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ನಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ, ಎಷ್ಟೋ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಈ ಮಾಹಿತಿ ಬೇಕಾಗುತ್ತೆ. ದಯಮಾಡಿ ಶೇರ್ ಮಾಡಿ. ಜೊತೆಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತೆ ಯಾವ ಮಾಹಿತಿ ನಿಮ್ಗೆ ಬೇಕು ಅದ್ರ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.